ಹಲೋ ಸುಕನ್ಯಾ.
ಹಾಯ್ ಸಂತೋಷ್.
ಈಗ ತಾನೇ ಬಂದೆ ಸುಕನ್ಯಾ.
ಇದೇನಿದು ಸಂಚೋ ಸಂತೋಷ್, ಈ ಕಡೆಗೆ ತಾವು?
ಏನಿಲ್ಲ, ವಾಕಿಂಗ್ ಅಂತ ಹೊರಟಿದ್ದೆ.
ನಾನು ಸಹ ನಿನ್ನ ಗೆಳೆಯನ ಬರುವಿಗಾಗಿ ಕಾಯ್ತಾ ಇದ್ದೆ.
ಅಂದ ಹಾಗೆ ಸುಕನ್ಯಾ, ತಾವು ಬರುವಾಗ ನನ್ನ ಗೆಳೆಯ ಲಕ್ಷ್ಮಣನ ಮನೆ ಕಡೆಗೆ ಏನಾದರೂ ನೋಡಿದಿರಾ?
ಅಯ್ಯೋ, ಏನ್ ಕೇಳ್ತೀರಾ, ನಿನ್ನೆ ದಿನ ಅವರೇ ನಮ್ಮ ಮನೆಗೆ ಬಂದು ಸಿಕ್ಕಾಪಟ್ಟೆ ಹೊಡೆದಾಡ್ ಹೋಗಿದ್ದಾರೆ ನನ್ನ ಅಣ್ಣನ ಹತ್ರ.
ಯಾಕೆ ಅಂತ?
ಅದೇ ಆ ಜೋಡು ಎತ್ತಿನ ಚಕ್ಕಡಿಯ ಸಲುವಾಗಿ.
ಅವರ ಹಿರಿಯನ್ನ ಬಸವಂತನಿದ್ದಿಲ್ಲವೇ?
ಅವರು ಕೂಡ ಇದ್ರು, ಅವರೆದುರಿಗೆ ಹೊಡೆದಾಡಿ ಹೋದ್ರು.
ಇರಲಿ ಸುಕನ್ಯಾ, ನಾನೇ ನನ್ನ ಮಿತ್ರ ಲಕ್ಷ್ಮಣನಿಗೆ ಸು- ಬುದ್ಧಿ ಹೇಳಿ ಸರಿಪಡಿಸಿ ಖರ್ಚಿಗೆ ಹಣ ತರುತ್ತೇನೆ.
ಬೇಡ ಬೇಡ, ನೀವೇನ್ ಹೋಗೋದ್ ಬೇಡ, ಅವರನ್ನೇ ಇಲ್ಲಿ ಕಲ್ ಕಳಿಸಿ ನಾನೇ ಅವ್ರಿಗೆ ಎಲ್ಲ ನೋಡ್ಕೊಳ್ತೀನಿ.
ಅಂದರೆ ನನ್ನ ಗೆಳೆಯ ಲಕ್ಷ್ಮಣನನ್ನು ನೋಡಬೇಕೆಂಬ ಆಸೆ ಆಗಿದೆಯಾ ನಿಮಗೆ?
ಹಾಗೇನಿಲ್ಲ, ಅವರನ್ನು ನೋಡ್ಬೇಕೆಂಬ ಆಸೆ ನನ್ನಲ್ಲಿ ತುಂಬಾನೇ ಕಾಡ್ತಾ ಇದೆ.
ನೀವಿರುವಾಗ ನನ್ನ ಮಿತ್ರ ಲಕ್ಷ್ಮಣನಿಗೆ ಯಾವ ಕೊಂದು ಕೊರತೆ ಹೇಳು ಸುಕನ್ಯಾ.
ಅಂದ ಹಾಗೆ ನಿಮ್ಗೆ ನನ್ನ ಫ್ರೆಂಡ್ ಮಧುರಾ ಗೊತ್ತಾ? ಅವಳು ನಿಮ್ಮನ್ನು ಮನಸಾರೆ ಪ್ರೀತಿ ಮಾಡ್ತಿದ್ದಾಳೆ. ನೀವು ಹೂ ಅನ್ನೋದಾದ್ರೆ ಹೇಳಿ, ನಾನು ಕೂಡ ನಿಮ್ಮ ಪ್ರೀತಿಗೆ ಹೆಲ್ಪ್ ಮಾಡ್ತೀನಿ.
ಬೇಡ ಸುಕನ್ಯಾ ಬೇಡ, ನಾವಿಲ್ಲಿಗೆ ಬಂದದ್ದು ಲವ್ ಮಾಡೋಕ್ಕಲ್ಲ, ನಮ್ಮ ಓದುವಿಗಾಗಿ. ಮೇಲಾಗಿ ಮಧುರಾಳೊಬ್ಬಳು ಆಗರ್ಭ ಶ್ರೀಮಂತನ ತಂಗಿ, ನಾನೊಬ್ಬವ ಕಡಬಡುವ, ಅವಳಿಗೂ ನನಗೂ ಎಲ್ಲಿಯ ಹೊಂದಾಣಿಕೆ?
ನೋಡಿ, ಪ್ರೀತಿ ಪ್ರೇಮಕ್ಕೆ ಬಡವ ಶ್ರೀಮಂತ ಅನ್ನೋ ಮನವರಿಕೆ ಇಲ್ಲ. ಅವಳು ನಿಮ್ಮನ್ನು ಮನಸಾರೆ ಪ್ರೀತಿ ಮಾಡ್ತಿದ್ದಾಳೆ. ಅವಳ ಜೊತೆಗಾರನಾಗಿ ಬಾಳನ್ನು ಸಾಗಿಸಿ ನೀವು.
ಅದೆಲ್ಲವನ್ನು ಓದಿ ಮುಗಿದ ನಂತರ ವಿಚಾರಿಸಿದರಾಯ್ತು. ಹಾಗೆ ಮಾತನಾಡುತ್ತಾ ಹೋಗೋಣ ಬನ್ನಿ.
ಬನ್ನಿ.